ಶುಗರ್ ಬೀಡ್ಸು, ಲಕ್ಷ್ಮಿ ಕಾಯಿನು ಮತ್ತು ಸಿಲ್ಕ್ ಥ್ರೆಡ್ಗಳು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
Dhruvathare Embroidery design YouTube channel ಇದು ಫಸ್ಟ್ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ಆರಿಗೆ ಸಂಬಂಧಪಟ್ಟಂತಹ ಮೆಟೀರಿಯಲ್ಸ್ ಯಾವ್ಯಾವ್ದು ಬೇಕು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆರಿ ಮೆಟೀರಿಯಲ್ಸಲ್ಲಿ ಏನೇನು ಬೇಕಂತಂದರೆ ಫಸ್ಟು ಇದು 18 ಇಂಚಸ್ ರಿಂಗು. ರಿಂಗಿಗೆ ನಾನು ಈಗಾಗಲೇ ಕಾಟನ್ ಥ್ರೆಡನ್ನು ಸುತ್ತಕೊಂಡು ಇಟ್ಕೊಂಡಿದ್ದೀನಿ. ಅದು ಹೇಗೆ ಸುತ್ತೋದು ಅಂತ ಹೇಳಿಬಿಟ್ಟು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇವಾಗ ಬೇಕಾಗಿರುವಂಥ ಮೆಟೀರಿಯಲ್ಸ್ ಏನಂತಂದರೆ ಪಾಪ್ಲಿನ್ ಕ್ಲಾತು, ವೈಟಲ್ಲಿರೋದು ಮತ್ತು ಇನ್ನೊಂದು ಬ್ಲ್ಯಾಕಲ್ಲಿ ಕಲರಲ್ಲಿರುತ್ತೆ. ನೀವು ವೈಟ್ ಕಲರ್ನ ನಾನು ತೊಗೊಂಡಿದ್ದೀನಿ. ಮತ್ತು ಜರಿ ಥ್ರೆಡ್ಡು, ಇದು ನೀಡಲ್ಸು, ತುಲಿಪ್ ಬ್ರ್ಯಾಂಡ್ ಎರಡು ನೀಡಲ್ಸ್ನ ತೊಗೊಂಡಿದ್ದೀನಿ. 14 ನಂಬರ್ಸ್ ಒಂದು ಮತ್ತು 24 ನಂಬರ್ಸ್ ಒಂದು. 14 ನಂಬರ್ಸು ಆಲ್ಮೋಸ್ಟ್ ಅಲ್ಲಿ ಎಲ್ಲದು ವರ್ಕನ್ನು ಮಾಡೋದು 14 ನಂಬರ್ಸಲ್ಲೇ. ಜರ್ದೋಸಿ ವರ್ಕಿಗೆ ಬಂದರೆ 24 ನಂಬರ್ಸ್ ನೀಡಲ್ನ ಯೂಸ್ ಮಾಡ್ಕೊತೀವಿ. ಮತ್ತು ಪಾಪ್ಲಿಂಗ್ ಥ್ರೆಡ್ ಅದು, ಮತ್ತು ಒಂದು ಸ್ಕೇಲನ್ನು ತೊಗೊಂಡಿದ್ದೀನಿ. ಇವಾಗ ಫ್ಯಾಬ್ರಿಕ್ ಗ್ಲೂವನ್ನು ತೊಗೊತಾ ಇದ್ದೀನಿ. ನೆಕ್ಸ್ಟು ನಾನು marking pencil, white colour marking ಪೆನ್ಸಿಲ್ನ ತೊಗೊಂಡಿದ್ದೀನಿ. ಇದು ಸ್ಟೇಷನರಿ ಅಂಗಡಿನಲ್ಲಿ ಸಿಗುತ್ತೆ. ಮಾರ್ಕಿಂಗ್ ಪೆನ್ಸಿಲ್ ಅಂತ ಕೇಳಿದ್ರೆ ಕೊಡ್ತಾರೆ. ಮತ್ತು ನೀಡಲ್ಸ್ಗಳು, ಎಲ್ಲ ಟೈಪ್ ನೀಡಲ್ಸು ಇದರಲ್ಲಿ ನಿಮಗೆ ಸಿಗುತ್ತೆ. ನೆಕ್ಸ್ಟು ನಾನು ಸ್ಟೋನ್ ಚೈನನ್ನು ತೊಗೊತಾ ಇದ್ದೀನಿ. ಮತ್ತು ಚಕ್ರೀಸು ಇವಾಗ ದೊಡ್ಡದಾಗಿ ತೊಗೊಂಡಿದ್ದೀನಿ. ಚಿಕ್ಕದಾಗಿ ಬರ್ತವೆ ಚಕ್ರೀಸು, ಅದನ್ನು ಒಂದು ಸಲ ತೋರಿಸ್ತೀನಿ ನಾನು ವೀಡಿಯೋದಲ್ಲಿ ಮುಂದೆ. ನೆಕ್ಸ್ಟು ನಾನು ಬೀಡ್ಸನ್ನು ತೊಗೊತಾ ಇದ್ದೀನಿ. ನೆಕ್ಸ್ಟು ನಾನು ಇವಾಗ ಲಕ್ಷ್ಮಿ ಕಾಯಿನ್ಸನ್ನು ತೊಗೊತಾ ಇದ್ದೀನಿ. ಇವಾಗ ಬೇಸಿಕ್ಕು ಮತ್ತು ಅಡ್ವಾನ್ಸ್ ಲೆವೆಲ್ಗೆ ಬೇಕಾಗಿರುವಂತಹ ಮೆಟೀರಿಯಲ್ಸ್ಗಳಿದೆಯಲ್ಲ. ನೆಕ್ಸ್ಟು ನಾನು ಇಂಪಾರ್ಟೆಂಟು ಸಿಲ್ಕ್ ಥ್ರೆಡ್ ಮತ್ತು ಕಾಟನ್ ಥ್ರೆಡ್ ಎರಡನ್ನೂ ಯೂಸ್ ಮಾಡ್ಕೊತಾ ಇದ್ದೀನಿ. ಕಾಟನ್ ಥ್ರೆಡಲ್ಲಿ ಬೀಡ್ಸನ್ನು ವರ್ಕ್ ಮಾಡೋದಕ್ಕಾಗಲಿ, ಅಂದರೆ ಸ್ಟಿಚ್ ಮಾಡೋದಕ್ಕೆ ಕಾಟನ್ ಥ್ರೆಡನ್ನು ಯೂಸ್ ಮಾಡ್ಕೊತೀವಿ. ಮತ್ತು ಇದು ಶುಗರ್ ಬೀಡ್ಸು. ಶುಗರ್ ಬೀಡ್ಸ್ ಆದಮೇಲೆ ಕಟ್ ಬೀಡ್ಸ್ಗಳಿವೆಲ್ಲ, ಕಟ್ ಬೀಡ್ಸು. ನೆಕ್ಸ್ಟು ಜರ್ದೋಸಿ. ಜರ್ದೋಸಿಲೇ 3 ಟೈಪ್ಸ್ ಇದೆ. 3 ಟೈಪ್ಸ್ ಜರ್ದೋಸಿಗಳು ಸಿಗುತ್ತೆ. ಮುಂದೆ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ನಾನು ಬೀಡ್ಸ್ಗಳನ್ನ ತೊಗೊಳ್ತಾ ಇದ್ದೀನಿ. 3 mm beads, 4 mm beads ಮತ್ತು 5 mm beads ಇದೆ. ಬೀಡ್ಸಲ್ಲೂ ಕೂಡ ಡಿಫ್ರೆಂಟ್ ಟೈಪ್ ಆಫ್ ಬೀಡ್ಸ್ಗಳಿದ್ದಾವೆ. ಆ ಬೀಡ್ಸ್ಗಳನ್ನ ನಾನಿವಾಗ ತೊಗೊತಾ ಇದ್ದೀನಿ. ಬೀಡ್ಸ್ಗಳೆಲ್ಲ ಈ ಥರ ಬೋಚಸ್, ಅಂದರೆ ಈ ಥರ ಒಂದು ಬಂಚಲ್ಲೇ ಸಿಗೋದು, ಅದನ್ನು ಕಲೆಕ್ಟ್ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ 20 ರುಪೀಸ್ಗೆಲ್ಲ ಕೇಳಿದರೆ ಸ್ಮಾಲ್ ಕ್ವಾಂಟಿಟಿಲಿ ನಿಮಗೆ ಬೀಡ್ಸ್ಗಳನ್ನ ಕೊಡ್ತಾರೆ. ನೆಕ್ಸ್ಟು ನಾವು ಕುಂದನ್ಸು, ಸ್ಟೋನ್ಸ್ಗಳಿವೆಲ್ಲ. ಇದಿಷ್ಟು ಆದಮೇಲೆ ನೆಕ್ಸ್ಟು ನಾನಿವಾಗ ತೋರಿಸ್ತಾ ಇರೋದು ಹ್ಯಾಂಗಿಂಗ್ಸು. ಇವಾಗ ಟ್ರೆಂಡಿಂಗಲ್ಲಿ ಎಲ್ಲ ಬ್ಲೌಸ್ಗೂ ಕೂಡ ಸ್ಲೀವ್ಸಲ್ಲಿ ಹ್ಯಾಂಗಿಂಗ್ಸನ್ನು ಯೂಸ್ ಮಾಡ್ತಾ ಇದ್ದಾರೆ. ಈ ರೀತಿ ಹ್ಯಾಂಗಿಂಗ್ಸ್ ಬರ್ತವೆ. ಮುಂದೆ ವೀಡಿಯೋದಲ್ಲಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಮತ್ತು ಚಮ್ಕೀಸ್ ಬರುತ್ತೆ. ಬೀಡ್ಸ್ಗಳಲ್ಲೇ ಕಲರ್ ಕಲರ್ ಬೀಡ್ಸ್ ಇದೆ, 2 ಬೀಡ್ಸ್ ಆಗಿರ್ಬೋದು.
ಕಟ್ಟರ್ ಒಂದು ಅವಶ್ಯಕತೆ ಇದೆ, ಇದರಲ್ಲಿ ಕಟ್ಟರು ಬೇಕೇ ಬೇಕಾಗುತ್ತೆ.
ಮೆಟೀರಿಯಲ್ಸು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ವಿಡಿಯೋನ ನೋಡಿ. ಇದು ನನ್ನ ಈ ಯೂಟ್ಯೂಬಲ್ಲಿ ಧ್ರುವತಾರೆ ಯೂಟ್ಯೂಬ್ ಚಾನಲಲ್ಲಿ ಮೊದಲನೇ ವಿಡಿಯೋ ಆಗಿರುತ್ತೆ. ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ ಸ್ಟಿಚಸ್ಸನ್ನು ನಾನು ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ಡೇ ಬೈ ಡೇ ಹೇಳ್ತಾ ಹೋಗ್ತೀನಿ.
ಬೇಸಿಕ್ ಚೈನ್ ಸ್ಟಿಚ್ಚಿಂದ ಸ್ಟಿಚಸ್ಸನ್ನು
ರೀತಿ ಹಾಕೋದು ಅಂತ ಹೇಳ್ಬಿಟ್ಟು ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿನಿ. ವಿಡಿಯೋನ ನೋಡಿ ಕಲಿಬೇಕಂತ ಇಂಟ್ರೆಸ್ಟ್ ಇದ್ದವರು ವಿಡಿಯೋ ನೋಡಿ ಪ್ರಾಕ್ಟೀಸ್ ಮಾಡಿ. ಏನಾದರೂ ಡೌಟ್ ಇದ್ದರೆ ನಮಗೆ ಕಮೆಂಟ್ ಮಾಡಿ, ನಾನು ಹೇಳ್ಕೊಡ್ತೀನಿ. ನೆಕ್ಸ್ಟು ನೋಡಿ, ಆರಿ ಸ್ಟ್ಯಾಂಡ್ ಇದು. ಇದು 18 ಇಂಚಸ್ ಫ್ರೇಮಿಗೆ 18 ಇಂಚಸ್ ಸ್ಟ್ಯಾಂಡೇ ಸಿಗುತ್ತೆ ನಿಮಗೆ. ನೋಡಿ, ಈ ಥರ ಮಾರ್ಕೆಟಲ್ಲೂ ಕೂಡ ಅವೈಲೇಬಲ್ ಇದೆ, ಇಲ್ಲಾಂದರೆ ಆನ್ಲೈನಲ್ಲೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಾನು ಆನ್ಲೈನಲ್ಲಿ ತೊಗೊಂಡಿದ್ದು 550ಏನೋ ಬಿತ್ತು. ಮತ್ತು ಏನಂದರೆ ಮಾರ್ಕೆಟಲ್ಲಿ ಅಂತ ಅಂದರೆ ಅಂಗಡಿಗಳಲ್ಲಿ 600 700 ಹೇಳ್ತಾರೆ. ನೋಡಿ, ಈ ಥರ ಕಬ್ಬಣ ಸ್ಟ್ಯಾಂಡ್ ಇದು. ಈ ಥರ ಸ್ಟ್ಯಾಂಡ್ಗಳನ್ನ ತೊಗೊಂಡ್ರೆ ಬೆಟರ್, ಯಾಕೆಂದರೆ ಸ್ವಲ್ಪ ಗಟ್ಟಿಯಾಗಿರ್ತವೆ. ಹಾಗಾಗಿ 18 ಇಂಚಸ್ ಫ್ರೇಮಿಗೆ ಇದು ಫಿಕ್ಸ್ ಆಗುತ್ತೆ. ನೋಡಿ, ಸ್ಟ್ಯಾಂಡಲ್ಲೂ ಕೂಡ ನಿಮಗೆ ಅಡ್ಜಸ್ಟೇಬಲ್ ಆಗಿ ನಿಮಗೆ ಸ್ಕ್ರೂವನ್ನು ಕೊಟ್ಟಿದ್ದಾರೆ. ನೀವು ಟೈಟು ಲೂಸನ್ನು ಮಾಡ್ಕೊಬೋದು. ಮತ್ತು ರಿಂಗಲ್ಲೂ ಕೂಡ ನಿಮಗೆ ಅಡ್ಜಸ್ಟೇಬಲ್ ಇರುತ್ತೆ. ನೋಡಿ, ಈ ಥರ ಇದೆ ಸ್ಟ್ಯಾಂಡು. ಈ ಸ್ಟ್ಯಾಂಡನ್ನು ನೀವು ಕೂಡ ಬೇಕಿದ್ದರೆ ಆನ್ಲೈನಲ್ಲಾದ್ರೂ ಪರ್ಚೇಸ್ ಮಾಡ್ಕೊಬೋದು. ಕ್ವಾಲಿಟಿ ಕೂಡ ಚೆನ್ನಾಗಿದೆ ಆನ್ಲೈನಲ್ಲೂ ಕೂಡ. ಬಟ್ ಏನಂತ ಅಂದರೆ ಅಂಗಡಿಗಳಲ್ಲಿ ನೋಡಿ ತೊಗೊಳ್ಳೋದು, ಇಲ್ಲಿ ಒಂದು ಸಲ ನೋಡಿ ರಿಟರ್ನ್ ಹಾಕಬೇಕಾಗತ್ತೆ. ಅಂಗಡಿನಲ್ಲಿ ನೋಡ್ಕೊಂಡು ಹಾಗೇ ತೊಗೊಂಬರ್ತೀವಲ್ಲ, ಹಾಗಾಗಿ ಅಡ್ಜಸ್ಟ್. ಅಂಗಡೀಲಿ 500 ಕಡಿಮೆ ಕೊಡಲ್ಲ ಅಂತ ಹೇಳಿದ್ರು. ಆನ್ಲೈನಲ್ಲಿ 500 ರೂಪಾಯಿಗೆ ಸಿಕ್ತು. ವಿತ್ ನನಗೆ 3 ಟೈಪಲ್ಲಿ 3 ಕಲರ್ಸಲ್ಲಿ ನಮಗೆ ಜರಿ ಥ್ರೆಡು ಒಂದು ನೀಡಲ್ಸು ಕೂಡ ಸಿಕ್ತು ಆನ್ಲೈನಲ್ಲಿ ತೊಗೊಂಡಾಗ. ನೋಡಿ, ಇವಾಗ ಎರಡು ಕೂಡ ಅಡ್ಜಸ್ಟ್ ಆಗಿದೆ. ಎರಡು ಕೂಡ ಫಿಟ್ ಆಗೋ ರೀತಿಯಲ್ಲಿ ನಾವು ಸ್ಕ್ರೂನಲ್ಲಿ ಟೈಟ್ ಮಾಡಿ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ
ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ, ಕ್ಲಾತು ಲೂಸ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು.
ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿನ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮೆಟೀರಿಯಲ್ಸ್ ಯಾವ್ದಾದ್ರು ಬೇಕಂತ ಹೇಳಿ ಹೇಳಿದ್ದೀನಿ. ಇವತ್ತಿನ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಎಂಬ್ರಾಯ್ಡ್ರಿ ಕಲಿಬೇಕಂತ ಆಸೆ ಇದೆ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಎಂಬ್ರಾಯ್ಡ್ರಿ ವಿಡಿಯೋಸ್ನ ನೀವು ನೋಡಿ ಕಲಿಬೋದು.